ಸೈದ್ಧಾಂತಿಕವಾಗಿ ಸೋಲಿಸಲಿಕ್ಕೆ ಸಾಧ್ಯ ಆಗದೇ ಇದ್ದಾಗ ವ್ಯಕ್ತಿಯ ಚಾರಿತ್ರ್ಯ ಹರಣವನ್ನು ಮಾಡೋದು ಹಳೆಯ ತಂತ್ರಗಾರಿಕೆ. ಗಾಂಧಿ, ಅಂಬೇಡ್ಕರ್, ನೆಹರು ಅವರಿಂದ ಹಿಡಿದು ಅಂಥವ್ರನ್ನೆಲ್ಲ ಟಾರ್ಗೆಟ್ ಮಾಡ್ತಿರೋದೇ ಅದೇ ಕಾರಣಕ್ಕೆ. Priyank Kharge RSS ಬಗ್ಗೆ ಅತ್ಯಂತ ಸ್ಪಷ್ಟವಾಗಿ ಮಾತನಾಡ್ತಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದು ಕೇಳಿದ್ದು ಒಂದು, ಮೀಡಿಯಾದವರು ಮತ್ತು BJPಯವರು ಮಾಡ್ತಿರೋದು ಹೇಳ್ತಿರೋದು ಇನ್ನೊಂದು. ಪ್ರಿಯಾಂಕ್ ಖರ್ಗೆಗೆ RSS ಮತ್ತು BJP ಯಾವ ರೀತಿಯ ಸಂದೇಶವನ್ನು ಕೊಡಲಿಕ್ಕೆ ಹೊರಟಿದ್ದಾವೆ? ನಮಸ್ಕಾರ, Bookanakere Diary ಗೆ ಸ್ವಾಗತ. ನಾನು Dharaneesh Bookanakere. ಸಚಿವ Priyank Kharge RSS ಬಗ್ಗೆ ಬರೆದಿರುವಂತಹ ಪತ್ರ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅವರು ಸಾರ್ವಜನಿಕ ಸ್ಥಳಗಳಲ್ಲಿ RSS ಪಥಸಂಚಲನ ಮಾಡೋದು ಮತ್ತು ಕಾರ್ಯಕ್ರಮಗಳನ್ನು ಮಾಡೋದನ್ನು ನಿಷೇಧಿಸಬೇಕು ಅಂತೇಳಿ ಪತ್ರವನ್ನು ಬರೆದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಇಡೀ BJP, ಮಾಧ್ಯಮ, RSS Priyank Kharge ವಿರುದ್ಧ ತಿರುಗಿ ಬಿದ್ದಿದೆ. RSS ಎಂದಿನಂತೆ ತೆರೆ ಹಿಂದೆ ಕೆಲಸ ಮಾಡ್ತಾ ಇದೆ. BJP ಮತ್ತು ಮಾಧ್ಯಮಗಳು ತೆರೆ ಮುಂದೆ Priyank ಖರ್ಗೆ ಅವರನ್ನು ಅಣಿಯುವ ಕೆಲಸವನ್ನು ಮಾಡ್ತಿದ್ದಾರೆ. ಆದರೆ ಇದು ಮೊದಲಲ್ಲ, Priyank ಖರ್ಗೆ ಅವರನ್ನು ಬಹಳ ದಿನಗಳಿಂದ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಯಾವ ಕಾರಣಕ್ಕೆ ಟಾರ್ಗೆಟ್ ಮಾಡ್ತಿದ್ದಾರೆ BJPಯವರು ಮತ್ತು RSSನವರು ಹಾಗೂ ಅವರ ಕೈಗೊಂಬೆ ಆಗಿರುವಂತಹ ಮಾಧ್ಯಮದವರು ಅನ್ನುವಂಥದ್ದನ್ನು ಹೇಳ್ತೀನಿ. ಇದರಿಂದ ಬೇರೆ ಏನೋ ಅಜೆಂಡಾ ಇದೆ, ಅದನ್ನು ಕೂಡ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಯಾರನ್ನಾದರೂ ಸೈದ್ಧಾಂತಿಕವಾಗಿ ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂದಾಗ ಅವರ ಚಾರಿತ್ರ್ಯ ಹರಣ ಮಾಡೋದು BJP ಮತ್ತು RSSನ ಹಳೆಯ ತಂತ್ರಗಾರಿಕೆ. ಮಹಾತ್ಮ ಗಾಂಧಿಯವರಿಂದ ಹಿಡಿದು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರಿಂದ ಹಿಡಿದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಂದ ಹಿಡಿದು AICC ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ, ಲೋಕಸಭೆಯ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕಾಂಗ್ರೆಸ್ನ ಹಿರಿಯ ನಾಯಕ BK Hariprasad ಅವರಿಂದ ಹಿಡಿದು ಪ್ರಿಯಾಂಕ್ ಖರ್ಗೆವರೆಗೆ BJP ಮತ್ತು RSS ಮಾಡ್ತಿರೋದು ಇದೇ ಕೆಲಸವನ್ನು. ಮಹಾತ್ಮ ಗಾಂಧಿ ಮೊದಲು ಬೇರೆ ರೀತಿ ಇದ್ದರು, ಆ ನಂತರದಲ್ಲಿ ಹರಿಜನರ ಉದ್ಧಾರದ ಬಗ್ಗೆ ಮಾತನಾಡಿದರು. ಅದಕ್ಕೋಸ್ಕರ RSS ವಿರೋಧ ಮಾಡ್ತು, ಕಡೆಗೆ ಗಾಂಧಿಯನ್ನು ಕೊಂದೇ ಬಿಡ್ತು. ಬಾಬಾ ಸಾಹೇಬರು ಹಿಂದೂಗಳಲ್ಲಿನ ಜಾತಿ ವ್ಯವಸ್ಥೆಯನ್ನು, ಅನಿಷ್ಟ ಪದ್ಧತಿಯನ್ನು ಬಹಳ ತೀವ್ರವಾಗಿ ಖಂಡಿಸಿದ್ರು. ಮನುಸ್ಮೃತಿ ಮನುಷ್ಯ ವಿರೋಧಿ ಅಂತ ಹೇಳಿ ಸುಟ್ಟಾಕಿದ್ರು. ಅದರಿಂದಾಗಿ ಅಂಬೇಡ್ಕರ್ ಬಗ್ಗೆ ಕೂಡ RSSಗೆ ಒಳಗೊಳಗೆ ಬಹಳ ಅಸಮಾಧಾನ ಇದೆ. ಬಹಿರಂಗವಾಗಿ ತೋರಿಸ್ಕೊಳ್ಳಿಕ್ಕೆ ಆ ಧೈರ್ಯ ಇಲ್ಲ, ಆದರೆ ಒಳಗೊಳಗೆ ಅಂಬೇಡ್ಕರ್ ಬಗ್ಗೆ ಕೂಡ ಸ್ಟ್ರಾಟಜಿಯನ್ನು ಮಾಡ್ತಿದೆ. ಅಂಬೇಡ್ಕರ್ ಬರೆದಿರುವಂತಹ ಸಂವಿಧಾನವನ್ನು ಒಪ್ಪಲಿಕ್ಕೆ ಸಿದ್ಧ ಇಲ್ಲ. ಅಂಬೇಡ್ಕರ್ ಫಸ್ಟ್ ಆಫ್ ಆಲ್ ಸಂವಿಧಾನವನ್ನು ಬರದೇ ಇಲ್ಲ ಅನ್ನುವಂಥ ಅಜೆಂಡವನ್ನು ಮಾಡ್ತಾ ಇದೆ. ಇನ್ನು ಪಂಡಿತ್ ಜವಾಹರ್ಲಾಲ್ ನೆಹರು ಅವ್ರ ಬಗ್ಗೆ ಹೇಳಲೇಬೇಕಾಗಿಲ್ಲ.
ಪ್ರತಿದಿನ ಅವರ ಚಾರಿತ್ರ್ಯಹರಣ ಮಾಡುವಂತಹ, ಅವರಿಗೆ ಕಳಂಕವನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತಾನೇ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಗ್ಗೆ ಹೇಳೋದಾದರೆ, ಅವರು 2014ರಲ್ಲಿ ಅಧಿಕೃತವಾಗಿ ಲೋಕಸಭೆಯ ಪ್ರತಿಪಕ್ಷದ ನಾಯಕ ಆಗಿರಲಿಲ್ಲ. ಆದರೂ ಕೂಡ ಪ್ರಧಾನಿ ನರೇಂದ್ರ ಮೋದಿಯನ್ನು ಸಮರ್ಥವಾಗಿ ಎದುರಿಸಿದ್ರು. ಆ ಕಾರಣಕ್ಕೋಸ್ಕರ ಅವರನ್ನು ಟಾರ್ಗೆಟ್ ಮಾಡಲಾಯಿತು. ಸಿದ್ದರಾಮಯ್ಯ ಅವರ ವಿಷಯದಲ್ಲೂ ಕೂಡ ಅದೇ ಆಗಿದ್ದು. ಸಿದ್ದರಾಮಯ್ಯ RSS ಬಗ್ಗೆ ಬಹಳ ಸ್ಪಷ್ಟವಾಗಿ ಮಾತಾಡ್ತಾರೆ, ಸೈದ್ಧಾಂತಿಕವಾದಂಥ ಸ್ಪಷ್ಟತೆ ಇದೆ. ಅದರಿಂದಾಗಿ ಅವರನ್ನು ಮೇಲ್ವರ್ಗದ ವಿರೋಧಿಗಳು ಮತ್ತು ದುರಹಂಕಾರಿ ಅಂತೆಲ್ಲ ಬಿಂಬಿಸುವಂಥ ಕೆಲಸಗಳು ನಡೀತಿದ್ದಾವೆ. ಅವರು ಎದೆ ಉಬ್ಬಿಸಿ ನಡೆಯೋದೇ ಒಂದು ದೊಡ್ಡ ಮಹಾಪರಾಧ ಅಂತ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಿದ್ದಾವೆ. RSS ಬಿಂಬಿಸ್ತಿದೆ, BJPನೂ ಬಿಂಬಿಸ್ತಿದೆ, ಮಾಧ್ಯಮಗಳು ಬಿಂಬಿಸ್ತಿದ್ದಾವೆ. BK Hariprasad ಅವರು ಕೂಡ ಅಷ್ಟೇ. ಬಹುಶಃ BJP ನಾಯಕರಿಗಿಂತನೂ ಅತಿ ಹೆಚ್ಚು RSS ಬಗ್ಗೆ ಓದ್ಕೊಂಡು ಬಹಳ ಸ್ಪಷ್ಟವಾಗಿ ತಿಳ್ಕೊಂಡಿರುವಂಥ ನಾಯಕ BK Hariprasad. ಅದರಿಂದಾಗಿ ಅವರು ಬಹಳ ಸ್ಪಷ್ಟವಾಗಿ ಮಾತಾಡ್ತಾರೆ. RSSನ ಲೋಪದೋಷಗಳೇನು ಅನ್ನೋದು ಗೊತ್ತಿದೆ, ಅದರ ಅಜೆಂಡಾ ಗೊತ್ತಿದೆ, ಅವ್ರು ಮಾತಾಡ್ತಾರೆ. ಅದಕ್ಕೋಸ್ಕರ ಅವರನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಈಗ Priyank Kharge ಅವರ ವಿಷಯಕ್ಕೆ ಬರ್ತೀನಿ. Priyank Kharge ಈ ಹೊಸ ತಲೆಮಾರಿನ ನಾಯಕರ ಪೈಕಿ ಕಾಂಗ್ರೆಸ್ನಲ್ಲಿ, ಪರ್ಟಿಕ್ಯುಲರ್ಲಿ ರಾಜ್ಯದವರು ಅಂತ ಅಂದ್ಕೊಳ್ಳಿ, ಅವರ ಪೈಕಿ RSS ಬಗ್ಗೆ ಬಹಳ ಸ್ಪಷ್ಟವಾಗಿ ಮಾತಾಡ್ತಿದ್ದಾರೆ, ಸೈದ್ಧಾಂತಿಕ ಸ್ಪಷ್ಟತೆಯಿಂದ ಮಾತಾಡ್ತಿದ್ದಾರೆ. RSSನಿಂದ ಆಗುವಂತಹ ಅಪಾಯಗಳನ್ನು ಬಿಚ್ಚಿ ಬಿಚ್ಚಿ ಇಡ್ತಿದ್ದಾರೆ. ಹೇಗೆ ಅಂದರೆ, ಸ್ವತಂತ್ರ ಸಂಗ್ರಾಮಕ್ಕೆ RSS ಕೊಡುಗೆ ಏನು ಅಂತ ದಿಟ್ಟವಾಗಿ ಪ್ರಶ್ನೆ ಕೇಳ್ತಾರೆ. RSS ಯುವಜನರಲ್ಲಿ ದ್ವೇಷವನ್ನು ಬಿತ್ತುತ್ತಾ ಇದೆ ಅಂತ ಹೇಳ್ತಾರೆ, ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಡ್ತಿದೆ ಅಂತ ಹೇಳ್ತಾರೆ. ಮಾತೆತ್ತಿದ್ರೆ ಹಿಂದೂ ಮುಸ್ಲಿಂ ಅಂತ ವಿಷಯಗಳನ್ನು ಚರ್ಚೆ ಮಾಡಿ ನಿಜವಾದ ಇಶ್ಯೂಗಳನ್ನು ಡೈವರ್ಟ್ ಮಾಡ್ತಿದೆ RSS ಅಂತ ಹೇಳ್ತಾರೆ. ಹೀಗೆ RSS ಬಗ್ಗೆ ಬಹಳ ವಿಮರ್ಶಾತ್ಮಕವಾಗಿ ಮತ್ತು ಕಟುವಾಗಿ Priyank Kharge ಮಾತನಾಡ್ತಾರೆ, ನಡ್ಕೊಳ್ತಾರೆ. ಈಗ ಅವರು ಸರ್ಕಾರಕ್ಕೊಂದು ಪತ್ರವನ್ನು ಬರೆದಿದ್ದಾರೆ, ಸಾರ್ವಜನಿಕ ಸ್ಥಳಗಳಲ್ಲಿ RSS ಪಥಸಂಚಲನ ಮತ್ತು ಕಾರ್ಯಕ್ರಮವನ್ನು ನಿಷೇಧಿಸಿ ಅಂತ. ಅದಕ್ಕೆ ಅವರು ಕೊಟ್ಟಿರುವಂತಹ ಕಾರಣ, RSS ಸಮಾಜದಲ್ಲಿ ದ್ವೇಷವನ್ನು ಬಿತ್ತುತ್ತಿದೆ, ಸಮಾಜವನ್ನು ಹೊಡಿತಿದೆ, ಇಲ್ಲಿನ ಸಾಮರಸ್ಯವನ್ನ ಕದಡ್ತಿದೆ. ಆ ಕಾರಣಕ್ಕೋಸ್ಕರ ಅವರಿಗೆ ಸಾರ್ವಜನಿಕವಾಗಿ ಪಥಸಂಚಲನ ಮಾಡಲಿಕ್ಕೆ ಮತ್ತು ಕಾರ್ಯಕ್ರಮ ಮಾಡಲಿಕ್ಕೆ ಅನುಮತಿ ಕೊಡಬೇಡಿ ಅಂತ ಪತ್ರ ಬರೆದಿದ್ದಾರೆ. ಒಂದ್ಸೆಕೆಂಡ್ ಹೇಳ್ತಿದ್ದೀನಿ, ಅವ್ರು ಬರೆದಿರೋದು ಸಾರ್ವಜನಿಕ ಸ್ಥಳದಲ್ಲಿ ಪಥಸಂಚಲನ ಮತ್ತು ಕಾರ್ಯಕ್ರಮಗಳನ್ನ ಮಾಡೋದನ್ನು ನಿಷೇಧಿಸಬೇಕು ಅಂತ, RSS ಅನ್ನು ನಿಷೇಧಿಸಬೇಕು ಅಂತ ಅಲ್ಲ. ಇನ್ಫ್ಯಾಕ್ಟ್ ಅವರು ಅದನ್ನು ಸ್ಪಷ್ಟಪಡಿಸಿದ್ದಾರೆ.
ಆದರೆ RSS, BJP ಮತ್ತು ಮಾಧ್ಯಮಗಳು ಏನು ಮಾಡ್ತಿದ್ದಾವೆ ಅಂದರೆ, Priyank Kharge RSS ban ಮಾಡಬೇಕು ಅಂತ ಪತ್ರ ಬರೆದಿದ್ದಾರೆ, RSS ban ಮಾಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತೇಳಿ ಬಿಂಬಿಸ್ತಾ ಇದ್ದಾರೆ. ಇಲ್ಲಿ ಒಂದು ವಿಷಯವನ್ನು ಗಮನಿಸಬೇಕು. ಇಷ್ಟು ದಿನ ಬೇರೆ ಬೇರೆ ನಾಯಕರು RSS ಬಗ್ಗೆ ಮಾತನಾಡ್ತಿದ್ರು, ಕೆಲವೊಮ್ಮೆ ಟೀಕೆ ಮಾಡ್ತಿದ್ರು, ಕೆಲವೊಮ್ಮೆ ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ರು, ಅದೇನೇ ಇರಲಿ. ಆದರೆ RSSನ ಪಥಸಂಚಲನ ಅಥವಾ ಅವರ ಕಾರ್ಯಕ್ರಮಗಳನ್ನು ಸಾರ್ವಜನಿಕ ಸ್ಥಳದಲ್ಲಿ ನಿಷೇಧಿಸಬೇಕು ಅಂತ ಬರೆಯುವ ಧೈರ್ಯವನ್ನು ಯಾರೂ ಮಾಡಿರಲಿಲ್ಲ, Priyank Kharge ಮಾಡಿದರು. ಹಾಗಾಗಿ ಸಹಜವಾಗಿ RSS, BJP ಮಾಧ್ಯಮ Priyank Kharge ಅವರನ್ನು ಟಾರ್ಗೆಟ್ ಮಾಡ್ತಾ ಇದೆ. ಆಯಿತಾ? ಆದರೆ ಇದೊಂದೇ ಕಾರಣ ಅಲ್ಲ. ಅಂದರೆ ಈಗೇನು ಈ RSSನ ಕಾರ್ಯಕ್ರಮಗಳನ್ನು ಸಾರ್ವಜನಿಕ ಸ್ಥಳದಲ್ಲಿ ನಿಷೇಧ ಮಾಡಿ ಅನ್ನೋ ಕಾರಣಕ್ಕೋಸ್ಕರನೇ Priyank Kharge ಅವರನ್ನು ಟಾರ್ಗೆಟ್ ಮಾಡ್ತಿರೋದಲ್ಲ. ನಾವು ಹಿಂದಿನ ಸರ್ಕಾರದ ಅವಧಿಯನ್ನು ನೋಡೋದಾದರೆ Priyank Kharge ಆಗ KPCCಯ ಮಾಧ್ಯಮ ವಿಭಾಗದ ಮುಖ್ಯಸ್ಥರಾಗಿದ್ದರು. ಅವರು ಹಿಂದಿನ BJP ಸರ್ಕಾರದ PSI ಹಗರಣ, ಕೋವಿಡ್ ಕಾಲದ ಹಗರಣ, ಬಿಟ್ ಕಾಯಿನ್ ಹಗರಣ ಇವೆಲ್ಲವನ್ನ ಬಯಲಿಗೆಳೆದರು. ಇದರಿಂದಾಗಿ BJP ನಿಜಕ್ಕೂ ತತ್ತರಿಸಿ ಹೋಗಿತ್ತು. ಆಗ್ಲೇ Priyank Kharge ವಿರುದ್ಧ ಬಹಳ ದೊಡ್ಡ ಮಟ್ಟದಲ್ಲಿ ಸ್ಟ್ರಾಟಜಿಯನ್ನು ಮಾಡಿತ್ತು BJP. Once again RSS ಮಾಧ್ಯಮ Priyank ಖರ್ಗೆಯನ್ನ ಅಟ್ ಎನಿ ಕಾಸ್ಟ್ ಸೋಲಿಸಬೇಕು ಅಂತೇಳಿ ಸಿಕ್ಕಾಪಟ್ಟೆ ಪ್ರಯತ್ನವನ್ನು ಮಾಡಿದರು. ಆದರೆ ಅದು ಸಾಧ್ಯ ಆಗಲಿಲ್ಲ. ಕಡೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೂ ಕೂಡ ಬಂದ್ಬಿಡ್ತು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ Priyank Kharge ಸಚಿವರಾದ ಮೇಲೆ ಒನ್ಸ್ ಅಗೇನ್ Priyank Kharge ಅವರ ಮೇಲೆ ಟಾರ್ಗೆಟ್ ಮಾಡಲಿಕ್ಕೆ ಶುರು ಮಾಡಿತು. ಹೇಗೆ ಅಂದರೆ, Priyank Kharge ದುರಹಂಕಾರಿ, ಅವರು ಎಲ್ಲ ವಿಷಯದಲ್ಲೂ ಮೂಗು ತೋರಿಸ್ತಾರೆ ಅನ್ನುವಂತಹ ಹಾಗೆ ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾನೇ ಬಂದು ಈಗ RSS ಅನ್ನೇ ಬ್ಯಾನ್ ಮಾಡಲಿಕ್ಕೆ ಹೊರಟ್ಬಿಟ್ಟಿದ್ದಾರೆ Priyank Kharge ಅನ್ನೋ ರೀತಿಯಲ್ಲಿ ಬಿಂಬಿಸಲಾಗ್ತಿದೆ. ಒಟ್ಟಿನಲ್ಲಿ ನಾನು ಆಗಲೇ ಹೇಳ್ದಂಗೆ ಬಹಳ ದೊಡ್ಡ ದೊಡ್ಡ ನಾಯಕರನ್ನ RSS ಸೈದ್ಧಾಂತಿಕವಾಗಿ ಬಹಳ ಸ್ಪಷ್ಟತೆಯಿಂದ ಇದ್ರು ಅನ್ನೋ ಕಾರಣಕ್ಕೋಸ್ಕರ ಸೈದ್ಧಾಂತಿಕವಾಗಿ ತಮ್ಮ ತಪ್ಪುಗಳನ್ನು ಕಟುವಾಗಿ ಟೀಕಿಸ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಅವ್ರ ವಿರುದ್ಧ ಹುನ್ನಾರವನ್ನು ಮಾಡಿದ್ರು. ಗಾಂಧಿಯನ್ನು ಕೊಂದೇ ಬಿಟ್ರು ಅಂತ ಹೇಳಿದ್ನಲ್ಲ, ಅಷ್ಟರ ಮಟ್ಟಿಗೆ ಹುನ್ನಾರವನ್ನು ಮಾಡಿತ್ತು RSS ಮತ್ತು BJP. Gandhi ಸಾಯಿಸಿದಾಗ ಆ BJP ಇರಲಿಲ್ಲ, ಆದರೆ ಮುಂದಿನ ದಿನಗಳಲ್ಲಿ RSS ಮತ್ತು BJP ಸೇರಿ ಎಲ್ಲರ ವಿರುದ್ಧ ಸ್ಟ್ರಾಟಜಿಯನ್ನು ಮಾಡ್ಕೊಂಡು ಬಂದವು, ಟಾರ್ಗೆಟನ್ನು ಮಾಡ್ಕೊಂಡು ಬಂದವು. ಈಗ Priyank Kharge ಅವರ ಸರದಿ ರಾಜ್ಯದಲ್ಲಿ. ಅಫ್ಕೋರ್ಸ್ Mallikarjun Kharge, Siddaramaiah, BK Hariprasad ಇವರೆಲ್ಲ ಇದ್ದಾರೆ. ಆದರೆ Priyank Kharge ಅವರನ್ನು ಯಾಕಪ್ಪ ಅಂತಂದರೆ ಬೆಳೆಯುವ ಹಂತದಲ್ಲೇ ಮುಟ್ಕಾಕ್ಬಿಡ್ಬೇಕು ಅಂತ. ಯಾಕೆಂದರೆ ಈಗ ನೋಡಿ, ಇನ್ನೊಂದು 8-10 ವರ್ಷಕ್ಕೆ Priyank Kharge ರಾಜ್ಯ ಕಾಂಗ್ರೆಸ್ನ ಮುಂಚೂಣಿ ನಾಯಕ ಆಗ್ಬಿಟ್ಟಿರ್ತಾರೆ. ಸೈದ್ಧಾಂತಿಕ ಸ್ಪಷ್ಟತೆ ಇರೋರು ಬೆಳಿಲಿಕ್ಕೆ ಅವ್ರಿಗೆ ಇಷ್ಟ ಆಗಲ್ಲ. ಯಾರೋ ಕರಪ್ಟ್ ಇರೋರು ಬರಲಿ, ದುಡ್ಡು ಮಾಡ್ಕೊಂಡಿರೋರು ಬರಲಿ, ಜಾತಿ ಬೆಂಬಲ ಇರೋರು ಬರಲಿ, ಹೇಗೋ ಫೇಸ್ ಮಾಡಿಬಿಡುತ್ತೆ RSS ಮತ್ತು BJP. ಆದರೆ ಸೈದ್ಧಾಂತಿಕವಾಗಿ ಸ್ಪಷ್ಟತೆ ಇರುವಂಥವ್ರನ್ನ ಫೇಸ್ ಮಾಡೋದು RSSಗಿಂದ ಸಾಧ್ಯ ಆಗಲ್ಲ, BJPಯಿಂದ ಸಾಧ್ಯ ಆಗಲ್ಲ. ಆ ಕಾರಣಕ್ಕೋಸ್ಕರವೇ Priyank Kharge ಅವರನ್ನು ಟಾರ್ಗೆಟ್ ಮಾಡಲಾಗ್ತಿದೆ. ಇದ್ರಾಗೆ ಯಾವ್ಯಾವ ಅನುಮಾನವೂ ಇಲ್ಲ. ಇದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.